ಅಂಧ ಮುಖ್ಯಮಂತ್ರಿ ಅಂಧ ದರ್ಬಾರ್ ಅಂಧ ರಾಜ್ಯವನ್ನ ಮಾಡಿದಂಥ ರಾಜ್ಯದ ಕಾನೂನನ್ನು ಕತ್ತಲೆಯ ಕೈಗಳಿಗೆ ಕೊಟ್ಟಂತ ರಾಜ್ಯ ಸರ್ಕಾರ ದ ಗ್ರೇಟ್ ಸಮಾಜವಾದಿ ಮಜಾವಾದಿ ಸಿದ್ದರಾಮಯ್ಯ ಐ ಪಿ ಎಲ್ ಗೆದ್ದಿದ್ದು ಆರ್ ಸಿ ಬಿ ತಂಡ ಆದರೆ ಫೋಟೋ ತೆಗೆಸ್ಕೊಂಡು ಫೋಸ್ ಕೊಟ್ಟಿದ್ದು ಎಸ್ ಸಿ ತಂಡ ಐ ಪಿ ಎಲ್ ಗೆದ್ದಿದ್ದು ಆರ್ ಸಿ ಬಿ ತಂಡ ಫೋಟೋ ತೆಗೆಸ್ಕೊಂಡು ಫೋಸ್ ಕೊಟ್ಟಿದ್ದು ಕೆಪಿ ಸಿ ಸಿ ತಂಡ ಮುಖ್ಯಮಂತ್ರಿಗಳು ಬ್ಯಾಟ್ಸ್ಮನ್ ಡಿ ಕೆ ಶಿವಕುಮಾರ್ ಬೌಲರ್ ಮುಖ್ಯಮಂತ್ರಿ ಏನಾದರೂ ಮಾಡಿ ಸೆಂಚುರಿ ಒಳಗೊಳ್ಬೇಕು ಅಂತ ಅವರು ಐದು ವರ್ಷ ಡಿ ಡಿಕೆ ಶುಮಾರ್ಗೆ ಏನಾದರೂ ಮಾಡಿ ಮುಖ್ಯಮಂತ್ರಿನ ಬೋಲ್ಡ್ ಮಾಡಬೇಕು ಅಂತ ಅವರು ಈ ಬೋಲ್ಡ್ ಸೆಂಚುರಿ ಮತ್ತೆ ಮಾಡಿಸ್ಬೇಕು ಅಂತ ರನ್ಔಟ್ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ ಇಟ್ ವಿಕೆಟ್ ಇವೆರಡರ ಮಧ್ಯೆ ಹೋಯ್ತಪ್ಪ ಇವೆರಡರ ಮಧ್ಯೆ ರಾಜ್ಯದ ವಿದ್ಯಾರ್ಥಿಗಳು ರಾಜ್ಯದ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಡಾಕ್ಟರು ಹನ್ನೊಂದು ಜನರ ಬಲಿಯಾಗಿದೆ ಇಟ್ ವಿಕೆಟ್ ಆಗಿದ್ದು ರಾಜ್ಯದ ಜನ ನಾವು ಇವ್ರಿಗೆ ಕ್ರಿಕೆಟ್ ಬಗ್ಗೆ ಎ ಸಿಬಿನೂ ಗೊತ್ತಿದ್ದಂಗಿಲ್ಲ ಇವರಿಗೆ ನನಗೆ ಎ ಸಿ ಬಿ ರಚನೆ ಮಾಡಿದ ಗೊತ್ತು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿ ಲೋಕಾಯುಕ್ತ ತೆಗೆದಾಕಿ ಎ ಸಿ ಬಿನ ರಚನೆ ಮಾಡಿದ್ದು ಗೊತ್ತು ಎ ಬಿ ಸಿ ಡಿನೂ ಗೊತ್ತಿಲ್ಲ ಇವರಿಗೆ ಕ್ರಿಕೆಟ್ ಬಗ್ಗೆ ಏನು ಇಡೀ ಪಿ ಸಿ ಸಿ ತಂಡ ಮೈದಾನಕ್ಕಿಳಿದು ಬ್ಯಾಟಿಂಗು ಫೀಲ್ಡಿಂಗ್ ಮಾಡಿದ ರೀತಿ ನಾನು ನೋಡ್ತಾ ಇದ್ದೆ ಅವ್ರ ಯಾರೋ ಕ್ಯಾಪ್ಟನ್ ಗೆ ಕೈ ಕೊಟ್ಟು ಆ ಟ್ರೋಫಿ ನೆತ್ಕೊಂಡು ಹೋಗ್ತಾರೆ ಅಂತ ಆ ಟ್ರೋಫಿ ಅವ್ರ ಕೈಗೆ ಸಿಗ್ಲೇ ಇಲ್ಲಣ್ಣ ಬಿರಿ ಇವ್ರ ಕೈಲೇ ಓಡಾಡ್ತಾ ಇತ್ತು ಆ ಕೂಲಿಂಗ್ ಗ್ಲಾಸ್ ಅವ್ರ ಕುಟುಂಬದವರೆಲ್ಲ ಕೂಲಿಂಗ್ ಗ್ಲಾಸ್ಗಳು ಹಾಕೊಂಡು ಫೋಟೋಗಳು ತಗೊಂಡು ಆ ಕಪ್ಗಳಿಗೆ ಮುತ್ತಿಟ್ಟಿದ್ದು ಇಟ್ಟಿದ್ದೆ ಪಾಪ ಆಡದವರು ಕಷ್ಟ ಬಿದ್ದು ಬೆವರ್ ಸುರಿಸಿ ವರ್ಷಾಂಧಲೆ ಟ್ರೈನಿಂಗ್ ತಗೊಂಡು ಕಾಲು ಮುರ್ಕೊಂಡು ಕೈ ಮುರ್ಕೊಂಡು ಆಟ ಆಡದವರು ಹಿಂದೆ ಇಂದ ತಳ್ಳಿಬಿಟ್ರವ್ರನ್ನ ಹೊರಟು ಅವ್ರಲ್ಲ ಹಿಂದೆ ಈ ಸಂಭ್ರಮಾಚರಣೆ ಆತುರದ ಕ್ರಮ ಅಂತ ಹೇಳಿ ಈಗ ಒಬ್ಬೊಬ್ಬರೇ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ ನಾನು ಈ ಕಾಂಗ್ರೆಸ್ಗೆ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೆ ನೀ ಸಮಾರಂಭದ ಬಗ್ಗೆ ನೀವು ತಪ್ಪು ಒಪ್ಕೊಂಡಿಲ್ಲ ಅಂತ ಹೇಳಿದ್ರೆ ತಪ್ಪು ಒಪ್ಪ ಒಟ್ಕೊಂಡಿಲ್ಲ ಅಂದ್ರೆ ನೀವು ಈ ಸಮಾರಂಭವನ್ನ ಆತುರ ಆತುರವಾಗಿ ಯಾಕೆ ಮಾಡಿದ್ರಿ ಇದು ಎಸ್ಪೆಷಲಿ ಯುವಕರಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮ ಪ್ರಶ್ನೆ ಇಲ್ಲ ಸ್ವಾಮಿ ನಿಮ್ಮ ಸಮರ್ಪಣಾ ಸಮಾವೇಶ ಮಾಡಿದ್ರಲ್ಲ ಬಳ್ಳಾರಿಯಲ್ಲಿ ಮೂರು ದಿನ ಮುಖ್ಯಮಂತ್ರಿ ಪಂಚ ಹಾಕೊಂಡು ಹೋಗಿದ್ದು ಇವರು ಶಾಲು ಹಾಕ್ಕೊಂಡು ಹೋಗಿದ್ದು ಬೆಂಗಳೂರು ಮಳೆ ಬಂದು ಮುಳುಗುತ್ತಿರುವ ಬೆಂಗಳೂರು ಕಾಣೆಯಾದ ಬೆಂಗಳೂರಿನ ರಸ್ತೆಗಳು ಸಾವಿನ ಅಂಚಿನಲ್ಲಿರ್ತಕ್ಕಂಥ ಬೆಂಗಳೂರಿನ ಜನ ಇದನ್ನು ಬಿಟ್ಟು ಓಡೋಗಿದ್ದು ಓಡೋಗಿದ್ದೆ ಸಮಾವೇಶ ರೆಡಿ ಮಾಡೋಕ್ಕೆ ಕಾಂಗ್ರೆಸ್ ಸಮಾವೇಶಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶಕ್ಕೆ ಹೋಗಕ್ಕೆ ಓಡಿದ್ದು ಓಡಿದ್ದೆ ಇದು ವಿದ್ಯಾರ್ಥಿಗಳ ಸಮಾವೇಶ ಭವಿಷ್ಯದ ದೇಶದ ಭವಿಷ್ಯ ರಾಜ್ಯದ ಭವಿಷ್ಯನ ಕೂಡ ವಿದ್ಯಾರ್ಥಿಗಳ ಸಮಾವೇಶಕ್ಕೆ ಒಂದು ಗಂಟೆನು ಸಮಯ ಕೊಡಲಿಲ್ಲಲ್ಲ ನಾಚಿಕೆ ಆಗಲ್ವ ನಿಮಗೆ ಮಾನ ಮರ್ಯಾದೆ ಇದೆಯಾ ಅದಕ್ಕೆ ತಯಾರಿ ಮಾಡಕ್ಕೆ ಎಷ್ಟು ಹಣ ಖರ್ಚು ಮಾಡಿದ್ರಿ ಎಷ್ಟು ಸಮಯ ಕೊಟ್ರಿ ಅದರಲ್ಲಿ ಒಂದು ಪರ್ಸೆಂಟ್ ಸಮಯವನ್ನು ಇಲ್ಲಿ ಕೊಟ್ಟಿದ್ರೆ ನೀವು ಈ ಹನ್ನೊಂದು ಜನರ ವಿದ್ಯಾರ್ಥಿಗಳ ಜೀವನವನ್ನು ನೀವು ಉಳಿಸ್ಬೋದಾಯ್ತು ಇದರಲ್ಲಿ ನಾನು ಕ್ರಿಕೆಟ್ ಪ್ಲೇಯರ್ಗಳ ಕಂಡ ಭಾಗಿ ಮಾಡಲ್ಲ ವಿರಾಟ್ ಕೊಹ್ಲಿದು ತಪ್ಪಿಲ್ಲ ಅವರ ತಂಡದವ್ರದೂ ತಪ್ಪಿಲ್ಲ ನನ್ನ ನನ್ನ ಪ್ರಕಾರ ಪೊಲೀಸರ ಮೇಲೆ ಹೈಕೋರ್ಟ್ ಅಲ್ಲಿ ನಮ್ಮ ಅಧ್ಯಕ್ಷರು ಹೇಳಿದ ರೀತಿ ಹೈಕೋರ್ಟ್ ಅಲ್ಲಿ ಬಯಲಾದ ತಕ್ಷಣ ಬೇರೆ ಬೇರೆ ಘಟನೆ ನಡೆದಿದೆ ಚಿಮಾರಿ ಹಾಕಿದ್ದಾರೆ ಕಮಿಷನರ್ ಕರ್ನಾಟಕದ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಪೊಲೀಸ್ ಕಮಿಷನರ್ ಮಾಡಿದ್ದೀರಾ ಐದು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ ರಾಜ್ಯದ ಜನರ ಹೇಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾ ಹೇಳ್ತಾ ಇದ್ದಾರೆ ವಿ ಆರ್ ವಿತ್ ಪೊಲೀಸ್ ಅಂತ ಜನ ಹೇಳ್ತಾ ಇದ್ದಾರೆ ಯಾವಾಗ ಪೊಲೀಸರ ವಿರುದ್ಧ ಮಾತಾಡುವಂತಹ ಜನ ಇವತ್ತು ಫಸ್ಟ್ ಟೈಮ್ ಪೊಲೀಸರ ಪರವಾಗಿ ವಿ ಆರ್ ವಿತ್ ಪೊಲೀಸ್ ಅಂತ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ನಾವು ಕಣ್ಣಲ್ಲಿ ನೋಡಿದಿರಿ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದವರು ಆ ವಿಜುವಲ್ಸ್ ತೋರಿಸ್ತಾ ಇದ್ದರು ನಾನು ನೋಡ್ತಾ ಇದ್ದೆ ಮನೇಲಿ ಕೂತ್ರೋದು ಒಬ್ಬ ಹೆಣ್ಣು ಮಗಳನ್ನ ಹೋಗ್ತಾ ಇದ್ದಾನೆ ಪೊಲೀಸರು ಆ ತಲೆ ಮುದ್ದು ಮೆಲಕ್ಕೆ ತಾಕ್ಕೊಂಡು ಹೋಗ್ತಾ ಇದ್ದೆ ಎತ್ಕೊಂಡು ಹೋಗ್ತಾ ಇದ್ದರು ಕಾಂಗ್ರೆಸ್ ಪಾರ್ಟಿಯ ಕಾರ್ಯಕರ್ತರಲ್ಲ ಡಿ ಕೆ ಶಿವಕುಮಾರ್ ಅಲ್ಲ ಸಿದ್ದರಾಮಯ್ಯನವರಲ್ಲ ಎತ್ಕೊಂಡು ಹೋಗ್ತಾ ಇದ್ದಿದ್ದು ಪೊಲೀಸ್ ಆಕ್ಸಿಜನ್ ಸಿಗದೆ ಕಂಜೆಷನ್ ಆಗಿ ಸಾಯ್ತಾ ಇದ್ದವ್ರಿಗೆ ಫಸ್ಟ್ ಏಡ್ ಮಾಡ್ತಾ ಇದ್ದವರು ಅವರು ಅವನ್ನೆಲ್ಲ ಎತ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ತಗೊಂಡೋಗಿ ಅವರಿಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಅವಕಾಶ ಮಾಡಿದ್ದು ಪೊಲೀಸರು ಗಾಯಾಳುಗೆ ಚಿಕಿತ್ಸೆ ಕೊಡಿಸ್ತಾ ಇರೋರು ಪೊಲೀಸರು ನೀವು ಕಾಂಗ್ರೆಸ್ ಅವ್ರು ಏನು ಮಾಡಿದ್ರಿ ಫೋಟೋ ಕ್ಲಿಕ್ ಕನ್ನಡಕ ಹಾಕ್ಕೊಂಡು ಏನು ತರಾವರಿ ಫೋಟೋ ಕ್ಲಿಕ್ ಮಾಡ್ಕೊಂಡ್ರಿ ಹಾಂ ಅದೇನು ಹೇಳ್ತಾರಲ್ಲ ಕೈ ಕೆಸರಾದರೆ ಆದರೆ ಬಾಯಿ ಮೊಸರು ಅಂತ ಮೊಸರು ತಿಂದವರು ನೀವು ಪಾಪ ಕೈ ಕೆಸರು ಮಾಡ್ಕೊಂಡವರು ಪೊಲೀಸರು ಕೊನೆಯಲ್ಲಿ ಅಲ್ಟಿಮೇಟಾಗಿ ಲಾಸ್ಟಲ್ಲಿ ಸಿನಿಮಾದಲ್ಲಿ ಬರೋ ರೀತಿ ನೀವು ಅವ್ರ ಕೈ ಹೆಸರು ಮಾಡಿದ ಮೊಸರು ತೊಗೊಂಡೋಗಿ ಅವ್ರು ಮೂತಿ ಗುಸ್ಬಿಟ್ಟು ಸಸ್ಪೆಂಡ್ ಮಾಡಾಕ್ಬಿಟ್ರಿ ಅವ್ರನ್ನೆಲ್ಲ